ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೀನಿ.
ಅದು ನಮ್ಮ ಕರ್ತವ್ಯ ಕೆಲಸ, ಅನ್ನೋಕ್ಕಿಂತ ನನ್ನ ಕೆಲಸ ನನ್ನ ಕರ್ತವ್ಯ ಅಂತ ಕಾಣುತ್ತೆ. ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಈಶ್ವರ್ ಖಂಡ್ರೆ ಮೀಟ್ ಮಾಡೋಕೆ ಹೋಗಿದ್ದು. ಅಭಿಮಾನ್ ಸ್ಟುಡಿಯೋನ ವಶಪಡಿಸ್ಕೊಳ್ಳಿ ಸರ್ಕಾರ ಅಂತ ಮಾಧ್ಯಮದ ಮುಖಾಂತರ, ಪತ್ರಿಕೆ ಮುಖಾಂತರ ಮತ್ತು ಸರ್ಕಾರದ ಎಲ್ಲ ಇದುಗಳನ್ನ ತಿಳ್ಕೊಂಡು ಅದು ಸಮಾಧಿ ನಾವು ಅಂತ್ಯಕ್ರಿಯೆ ಮಾಡಿದ ಜಾಗ ನನ್ನ ಗುರುಗಳದ್ದು. ಅದು ಅಂತ್ಯಕ್ರಿಯೆ ಮಾಡಿದ ಜಾಗ ನಾವು ಒಬ್ಬ ಅಲ್ಲಿ ಪೂಜೆ ಮಾಡಲಿ, ನಮ್ಗೆ ಜಾಗ ಅವಕಾಶ ಮಾಡಿಕೊಡಿ ಅಂತ ಮನವಿಗೆ ಒಂದು ಪತ್ರ ಕೊಟ್ಟು ಬಂದೆ. ನಾಳೆ 18ನೇ ತಾರೀಕು ಅದಕ್ಕೆ ಹೋಗಿದ್ದೆ. ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟಲ್ಲಿ ಮಾತಾಡ್ತೀನಿ ಮುಖ್ಯಮಂತ್ರಿಗಳ ಹತ್ರ ಮತ್ತು ಅಂತ ಹೇಳಿದ್ದಾರೆ. ಅದಕ್ಕೆ ಹೋಗಿ ಮಾತಾಡ್ಬಿಟ್ಟು ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಬರೀ ಸ್ಪಂದಿಸಿದ್ರಾಗಬಾರ್ದು, ಕಾರ್ಯಗತ ಆಗಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಸರ್, ಡಿಸೆಂಬರ್ 30, 2009ರ ನಂತರ ಏನೆಲ್ಲ ಬೆಳವಣಿಗೆಗಳಿದೆ?
ಮನೇಲಿ ಕೊಬ್ಬರಿ ಕದ್ಬಿಟ್ಟು ದುಡ್ಡು ಮಾರ್ಬಿಟ್ಟು ಹೂನಾರ ಆಗ್ತಿದ್ದಂಥ ಅಭಿಮಾನಿಗಳು ನಾವು ಆ ಥರ ಫ್ಯಾನ್.
<laughs> ಓ, ಸೊ ಸ್ವೀಟ್.
ಒಂದೊಳ್ಳೆ ಭಾವನೆ ಹೃದಯದಲ್ಲಿ ಜಾಗ ಕೊಟ್ಟರು. ಯಾಕೆಂದರೆ ವಿಷ್ಣುವರ್ಧನ್ ಅವ್ರ ಹತ್ರ ಜಾಗ ಕಿಟ್ಟಿಸ್ಕೊಳ್ಳೋದು ಅಷ್ಟು ಆರ್ಡಿನರಿ ಅಲ್ಲ.
ಹೌದು.
ಅವರು ಅಷ್ಟು ಸುಲಭ ಯಾರನ್ನೂ ನಂಬ್ತಿರಲಿಲ್ಲ, ನಂಬಿದ್ರೆ ಬಿಡ್ತಿರಲಿಲ್ಲ. ಅವರಂಥ ಒಂದು ಶಕ್ತಿ ಇತ್ತು ಅವರಿಗೆ. Power is the power man, share ಅಂತಾರೆ ಅದಕ್ಕೆ, ಒಂದು ಸಿಂಹ, ಆ ಥರ ವಿಷ್ಣು ಸರ್ ಅಂತ ಕೇಳ್ತೀನಿ.
ಹೌದು, ಶೇರ್ದಿಲ್.
ಅವ್ರ ಮನೆ ಬಾರಲ್ಲೂ ಹೈಯೆಸ್ಟ್ ನಾನೇ ಕುಡ್ದಿರೋದು, ಅವ್ರು ಕುಡ್ದಿಲ್ಲ. ಅವ್ರ ಮನೆ ಬಾರಲ್ಲಿ ನಾನೇ ಹೈಯೆಸ್ಟ್ ಕುಡ್ದು ನಮ್ಮ ಸಾರ್ ಜೊತೆ. ನಮ್ಮ ಸಾರು ಅವ್ರು ಕೂತು ಅವರು ನೋಡೋರು ಏನಾದ್ರು ಬಾರ ಕೂತ್ಕೊಂಡು ಗುಂಡಾಕ್ತಿದ್ದೀನಿ.
ಓ,
ಒಂದು ಖುಷಿ, ಒಂದು ಮಾತಾಡ್ತೀವಿ ಮಾಡೋದ ಜನರು ಅಂದರೆ ಅಷ್ಟು ತಾನು ಅಷ್ಟು ಇಲ್ಲ ಫ್ರೀಯಾಗಿ ಕೊಟ್ಟರು ನಮಗದು.
ಓಕೆ.
ನಮ್ಗೆ ವರ್ಷಕ್ಕೊಂದು ಸಿನಿಮಾ ನಮ್ಮ ಜೊತೆ ಮಾಡೋರು, ಪ್ರತಿಯೊಂದು ವರ್ಷಕ್ಕೂ ಒಂದೊಂದು ಸಿನಿಮಾ ಮಾಡೋರು. ಇವತ್ತು 17 ಸಿನಿಮಾ ಇಲ್ಲ ಅನ್ನೋದಕ್ಕೆ 17 ವರ್ಷ ಆಯಿತು. 17 ಸಿನಿಮಾ ಮಿಸ್ಸು, ಇನ್ನೊಂದು 2 ಎಕ್ಸ್ಟ್ರಾ ಆಗಿದ್ದು 20, ನಂದು 70, 51 ಪ್ಲಸ್ 75 ಸಿನಿಮಾ ಆಗಿರೋದು. ಆಲ್ಮೋಸ್ಟ್ ಗಿನ್ನಿಸ್ ರೆಕಾರ್ಡ್ ಬಂದಿರೋದು ಕಾಣ್ತಾ ಅವ್ರು ಇದ್ದಿದೆ. ಒಂದಷ್ಟು ಮಾಡ್ತಿದ್ನು. ಕಾಲ ಕಳ್ಕೋದು ಭಗವಂತ ಏಂತಿಗೆ ಒಳ್ಳೆಯವ್ರನ್ನ ಬೇಗ ಬಿಡಲ್ಲ ಅಂತಲ್ಲ, ಆ ರೀತಿ ಆಯಿತು. ನನಗೆ ರಾತ್ರಿ 1 ಗಂಟೆ ಫೋನ್ ಬಂತು, 1:30ಗೇನೋ. ಎಲ್ಲಿದ್ಯಾ ಅಂದರು ನಮ್ಮ ವಿಷ್ಣು ಸರ್ ಸೇನಾ ಅಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್.
ಅಧ್ಯಕ್ಷರು.
ಬರ್ತಾಯಿದ್ದೀನಿ, ಶಿರ್ಡಿ ಹೋಗಿದ್ದೆ. ಈ ಥರ ಸಾರ್ದಾಗ್ಬಿಡ್ತು. ನಾನು ಗಪ್ಪಂತ ಹಂಗೆ ಕುಸಿದ್ಬಿಟ್ರು. ಕಾಲಕ್ರಮೇಣ ಅದು ಅಭಿಮಾನ್ ಸ್ಟುಡಿಯೋ ಇವತ್ತು ನಾಳೆ ಎಲ್ಲ ಕೊಡ್ತಿ ಕೊಡ್ತಾ ಅದು ಗೊಂದಲ ಆಯಿತು. ಗೊಂದಲ ಆದಾಗ ಹೌದು
ಹೌದು ಸರ್, ದಶಕ ಕಳೀತು ಸರ್, ನಿಮ್ಮ ಕಣ್ಣಲ್ಲಿ ಈಗಲೂ ನೀರು ಜಿನುಗ್ತಾ ಇದೆ.
ಆಯ್ತಾಯ್ತು. ಅದೊಂದು ದೇವಸ್ಥಾನ, ಅದು ಬೆಲೆ ಇದೆ, ಅದಕ್ಕೆ ತೂಕ ಇದೆ. ಆ ಏನು ಆ ಪರಮಾತ್ಮಗೆ ಮಾತಾಡೋ ಯೋಗ್ಯತೆ ಇದೆಯಾ? ಯಾರು ನೋಡು, ನಾನು ಸಂಘ, ನೀನು ಸಂಘ, ನಾನು ಸಂಘ.
ಸಂಘ
ಪ್ರಸನ್ನ ಕುಮಾರ್ ಅವಾಗ ಸ್ಟಾಪ್ ಆಗ್ಬಿಟ್ರು. ಅದು ಬಿಟ್ಟಾದ್ಮೇಲೆ ಇದೆಲ್ಲ ಇದಾಗೋತು.
ಚದುರ್ಕೊಂಡು ಹೋಯ್ತು.
ಅವ್ರು ಕರೆಕ್ಟಾಗಿದ್ದಾರೆ, ಎಲ್ಲ ಕರೆಕ್ಟಾಗಿರೋದು. ಮೊನ್ನೆ ಗೊತ್ತಾಯ್ತು ವಿಷಯ, ಯಶ್ ಅವ್ರು ಕರ್ತಿ ಅವ್ರ ಹುಡುಗರು ಬಂದು ಸರ್ ನಾವು ಕರ್ದು ಕೇಳಿದೆ ಅಂತ ಸುದೀಪ್ ಅವ್ರು ಹೇಳಿದ್ದಾರೆ.
ಹೌದು
ಕಾರ್ತಿಕ್ ಇಷ್ಟು ದುರಾಸೆ ಬೇಕಾಯ್ತಾ?
ಸರ್, ನಂಗೆ ಗೂಸ್ ಬಂಪ್ಸ್ ಅನ್ನಿಸ್ತಾ ಇದೆ. ಹರಕೆ ಅಂದ ತಕ್ಷಣ ಹರಕೆ ಈಡೇರಿದೆ,
ನಿಜವಾಗ್ಲೂ ಹರಕೆ ಮಾಡ್ಕೊಂಡಿದ್ದಾರೆ ಎಲ್ಲ ಬಂದು ಇಷ್ಟು ಹೆಣ್ಮಕ್ಳು ಗಂಡು ಸೃಷ್ಟಿನ ಅವ್ರ ಕಷ್ಟಗಳು ಹರಕೆ ಆಗಿದೆ. ಅದು ಹರಕೆನ ಫುಲ್ ಫುಲ್ ಆಗಿದೆ, ಈಡೇರಿಸಿದೆ.
ಈಡೇರಿದೆ.
ದೇವಸ್ಥಾನ ಅಲ್ವಾ?
ಯಾಕೆ ಅವರಿಗೆ ನ್ಯಾಯ ಸಿಗ್ತಿಲ್ಲ?
ಆ ಭಗವಂತನಿಗೆ ಕೇಳು, ಯಾಕೆ ಎಲ್ಲಿದ್ದೀ ನ್ಯಾಯ ಅಂತ ನಾ ಕೇಳಿದೆ. ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯಾ ಅಂತ.
ಎಲ್ಲಿದೆಯೋ ನ್ಯಾಯ,
ಮಳೆ ಬರೋದು, ಜನ ಸಾಗರ ಥರ ಬರೋರು, ಒಳಗೆ ಅಳೋರು ಗೊತ್ತಾ? ನಾನೊಬ್ಬರಿಗೆ ಗೊತ್ತು, ಒಳಗೋದಾಗ ಒಳಗೆ ನಾನು ಅವ್ರು ಒಳಗೆ ಹೋಗ್ತಿದ್ವಲ್ಲ, ಅಳೋರು ಏನು ಹಣ ಬೇಡ ಯಾಕೆ ಅಣ್ಣ ಹೇಳ್ತಾರೆ, ನಾನೇನು ಮಾಡಿದ್ದೀನಿ ಅವ್ರಿಗೆ, ನಾನೇನು ಕೊಟ್ಟಿದ್ದೀನಿ ಅವ್ರಿಗೆ, ಇವ್ರು ಇಷ್ಟು ಪ್ರೀತಿ ಕೊಡ್ತಾರೆ, ಹೆಂಗೆ ನಾನೇನು ಮಾಡಿ ಅಳೋರು, ಅವ್ರು ಅಳೋರು, ನಾನು ಅಳಿಸ್ಬಿಡೋರು.
ಹೆಂಗಿತ್ತು ಸರ್ ಶಿವಣ್ಣ ಮತ್ತೆ ವಿಷ್ಣು ಸರ್ ಬಾಂಡಿಂಗ್?
ತುಂಬ ಚೆನ್ನಾಗಿ. ಒಂದು ಕಾಲದಲ್ಲಿ ಏನೋ ಒಂದು ಕ್ಲಾಶ್ ಅಂದ್ಬಿಟ್ರೆ ಎಲ್ಲ ತುಂಬ ಚೆನ್ನಾಗಿದ್ದರು. Not only cinema, ಎಲ್ಲ ವಿಷಯದಲ್ಲೂ ಅಂಬರೀಷ್ ಅಂದರೆ ವಿಷ್ಣುವರ್ಧನ್ಗೆ ಇನ್ನೊಂದು ಶಕ್ತಿ ಅಂತ ಹೇಳಕ್ಕೆ ಇಷ್ಟ.
ಶಕ್ತಿ.
ಸುದೀಪ್ ಯಾವಾಗಲೂ ವಿಷ್ಣು ಅಂಕಲ್ ಅಂಕಲ್ ಅಂತ ತುಂಬ ಪ್ರೀತಿಸೋರು.
ಹೌದು ಹೌದು.
ಆ ವಿಷಯದಲ್ಲಿ one of the best close relation. ಯಾವಾಗಲೂ ಸುದೀಪ್ ಅವರು ವಿಷ್ಣು ಸರ್ ಜೊತೆ ತುಂಬ ಆಸೆ ಬೀಳೋರು. ಅವ್ರ ಜೊತೆ ಸಿನಿಮಾ ಮಾಡೋಕ್ಕೂ ತುಂಬ, ಅವರು ಡೈರೆಕ್ಷನ್ ಮಾಡೋಕ್ಕೂ ತುಂಬ ಆಸೆ ಇತ್ತು.
ಹ್ಮ್ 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 ಹ್ಮ್
ಅಪ್ಪ ಮಿಸ್ ಆಗೋಯ್ತು. ವಿಷ್ಣು ಸರ್ ಕನ್ನಡ ಚಿತ್ರರಂಗಕ್ಕೆ ಜೊತೆ ಇನ್ನೊಬ್ಬರು ಇದ್ದರೆ, ಅವರಿದ್ದರೆ ಫೇವ್ರೇಟ್.
ಯಾರು ಸರ್?
ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ.
ನಂಗಿಲ್ಲಿ ಬದುಕಕ್ಕಾಗ್ತಿಲ್ಲ, ಬಿಸಿಲು ನೋಡಿಲ್ಲ ನಾನು, ವಿಷ ಆದರೂ ಕೊಟ್ಬಿಡಿ ಅಂತ ಜಡ್ಜ್ ಮುಂದೆ ಹೇಳಿದ್ರಂತೆ.
You are hero, ನೀನು ಯಾವತ್ತೂ ಹೀರೋ ಹೀರೋನೇ, ನೀನು ಹ್ಯಾಪಿಯಾಗಿರೋ ದರ್ಶನ್, ಕೂಲಾಗಿ ತಿನ್ಸಂತ ಬಿಡ. ನಿನ್ನ ನೋವು ನಿನ್ನ ಜಾಗದಲ್ಲಿ ನನಗೂ ಗೊತ್ತಾಗುತ್ತೆ. ನಿನ್ನ ನೋವನ್ನು ನಾವು ಬರೀ ಹೇಳ್ಬೋದು ಚೆನ್ನಾಗಿರುವಂತ, ಆದರೆ ಅನುಭವಿಸೋದು ನಿನಗೆ ಗೊತ್ತಾಗುತ್ತೆ.
ಹೌದು, ಅನುಭವಿಸ್ತಿದ್ದೆ.
ಬೇಡ, ಧೈರ್ಯವಾಗಿರು, ಒಳ್ಳೇದಾಗುತ್ತೆ, ಅಷ್ಟು ಬೇಗ ಕುಗ್ಬೇಡ ನೀನು, ಹಂಗೆ you are Darshan, Darshan ಹಂಗೆ ಅಂತ ಹೇಳಿ. ಅವ್ರು ಪಟ್ಟತ್ತು ಖುಷಿ, ಸಂತೋಷ, ಎಂಜಾಯ್ಮೆಂಟು, ನೋವು ಎಲ್ಲ ಕಟ್ಟಿಬಿಟ್ಟಿದೆ.
ಹಾಂ ಹಾಂ. ಈ 18ನೇ ತಾರೀಕು ಒಳಗಡೆ ವಿಷ್ಣು ಅಭಿಮಾನಿಗಳಿಗೆ ಏನಾದರೂ ಸಿಹಿ ಸುದ್ದಿ ಸಿಗಬಹುದಾ?
ಪಾಪಿಗಳ ಸಂತೆಯಲ್ಲಿ ಪ್ರಾಣಕ್ಕೆ ಬೆಲೆಯೇ ಇಲ್ಲ.